ಹರೇ ಶ್ರೀನಿವಾಸ. ಸ್ನೇಹಿತರೆ, ಎಲ್ಲ ಕಷ್ಟಗಳ ಪರಿಹಾರಕ್ಕಾಗಿ ಮತ್ತು ದಾರಿದ್ರ್ಯವನ್ನು ದೂರ ಮಾಡ್ಕೊಳ್ಳೋದಕ್ಕಾಗಿ ಸತ್ಯನಾರಾಯಣ ಪೂಜೆನ ನಾವು ತಪ್ಪದೇ ಮಾಡಬೇಕು. ಹುಣ್ಣಿಮೆ ದಿನ ಮಾಡ್ತಕ್ಕಂತಹ ಸತ್ಯನಾರಾಯಣ ಪೂಜೆ ತುಂಬ ವಿಶೇಷತೆಯನ್ನು ಪಡೆದಿದೆ. ಹಾಗೆಯೇ ಒಳ್ಳೆಯ ಫಲವನ್ನು ಸಹ ನಮಗೆ ಕೊಡುತ್ತೆ. ಸತ್ಯನಾರಾಯಣ ಪೂಜೆಯನ್ನು ಪ್ರತಿ ಹುಣ್ಣಿಮೆ ಮಾಡೋದು ತುಂಬ ವಿಶೇಷತೆ. ಆಗೋದಿಲ್ಲ ಅಂತಂದರೆ ಕೆಲವೊಂದು ಮಾಸಗಳಲ್ಲಿ ತುಂಬ ವಿಶೇಷ ಫಲವನ್ನು ನಾವು ಪಡಿಬೋದು ಸತ್ಯನಾರಾಯಣ ಪೂಜೆಯಿಂದ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ಹುಣ್ಣಿಮೆ ದಿವಸ ಮಾಡ್ತಕ್ಕಂತಹ ಸತ್ಯನಾರಾಯಣ ಪೂಜೆ ತುಂಬ ಒಂದು ಫಲವನ್ನು ನಮಗೆ ಕೊಡುತ್ತೆ. ಹಾಗೆಯೇ ಸತ್ಯನಾರಾಯಣ ಪೂಜೆಯನ್ನು ಯಾವತ್ತು ನಾವು ಸಂಕಲ್ಪ ಮಾಡ್ತೀವೋ ಅವತ್ತಿನ ದಿನವೇ ಮಾಡ್ಕೋಬೋದು. ಮತ್ತು ಹುಣ್ಣಿಮೆ ದಿನ ಮಾಡೋದು ತುಂಬ ಶ್ರೇಷ್ಠವಾದದ್ದು. ಈಗಾಗಲೇ ಸತ್ಯನಾರಾಯಣ ಪೂಜೆಯನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ಈ ಬಾರಿ ವಿಶೇಷತೆ ಅಂತಂದರೆ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ವರಮಹಾಲಕ್ಷ್ಮಿ ವ್ರತವನ್ನು ಹುಣ್ಣಿಮೆಯ ಹಿಂದಿನ ದಿನ ಬರ್ತಾ ಇದೆ. ಹಾಗಾಗಿ ತುಂಬ ವಿಶೇಷತೆ. ಸತ್ಯನಾರಾಯಣ ಪೂಜೆಯನ್ನು ಮಾಡಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದು ವಿಶೇಷ ಫಲವನ್ನು ಈ ಬಾರಿ ತಂದುಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಸತ್ಯನಾರಾಯಣ ಪೂಜೆಯನ್ನು ಸಿಂಪಲ್ಲಾಗಿ ಫೋಟೋ ಪೂಜೆ ಆದ್ರೂ ಮಾಡ್ಕೋಬೋದು. ಫೋಟೋ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಸತ್ಯನಾರಾಯಣ ಫೋಟೋ ಸಿಕ್ಕೇ ಸಿಗುತ್ತೆ, ತಂದಿಟ್ಕೊಳ್ರಿ. ಪ್ರತಿ ಹುಣ್ಣಿಮೆ ಫೋಟೋ ಪೂಜೆ ಮಾಡಿಕೊಂಡ್ರೇ ಅಷ್ಟು ಫಲ ಇದೆ. ಮತ್ತು ನಮಗೆ ಮನೆಯಲ್ಲಿ ಪೂಜೆ ಮಾಡೋದಕ್ಕಾಗೋದಿಲ್ಲ ಸತ್ಯನಾರಾಯಣ ಪೂಜೆ ಅಂತಂದರೆ, ಎಲ್ಲಿ ಪೂಜೆಯನ್ನು ಮಾಡ್ತಾ ಇರ್ತಾರೋ ಅಲ್ಲಿ ಹೋಗಿ ನೀವು ಭಕ್ತಿಯಿಂದ ಒಂದು ನಮಸ್ಕಾರವನ್ನು ಮಾಡಿ ಪ್ರಸಾದವನ್ನು ತೊಗೊಂಡು ಬಂದರೆ ಸಾಕು, ಅಷ್ಟು ಫಲವನ್ನು ನೀವು ಪಡಿತೀರ. ಅಷ್ಟು ವಿಶೇಷತೆ ಈ ಒಂದು ಸತ್ಯನಾರಾಯಣ ಪೂಜೆಗೆ ಇದೆ. ಇವತ್ತು ವ್ರತ ಕಥೆಯನ್ನು ಹೇಳ್ತಾ ಇದ್ದೀನಿ. ಸತ್ಯನಾರಾಯಣ ವ್ರತ ಕಥೆಯನ್ನು ಕೇಳಿದ್ರೆ ಸಾಕಂತೆ ಕಷ್ಟಗಳೆಲ್ಲ ದೂರ ಆಗುತ್ತೆ, ದಾರಿದ್ರ್ಯ ಪರಿಹಾರ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಹಾಗಾಗಿ ಇವತ್ತು ಸತ್ಯನಾರಾಯಣ ಸ್ವಾಮಿಯ ವ್ರತ ಕಥೆಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಅಧ್ಯಾಯದಲ್ಲಿ ನೈಮಿಷಾರಣ್ಯದಲ್ಲಿದ್ದಂತಹ ಋಷಿಗಳು ಸೂತ ಪುರಾಣಿಕರನ್ನು ಕುರಿತು ಕೇಳ್ತಾ ಇದ್ದಾರೆ. ಸ್ವಾಮಿ, ಇಷ್ಟಾರ್ಥಗಳ ಸಿದ್ಧಿಗಾಗಿ ಯಾವ ವ್ರತವನ್ನು ಮಾಡಬೇಕು ಅಂತ ಕೇಳುವಾಗ ಸೂತ ಪುರಾಣಿಕರು ಹೇಳ್ತಾರೆ, ನಾರದರು ನಿಮ್ಮಂತೆಯೇ ಶ್ರೀಹರಿಯನ್ನು ಪ್ರಶ್ನೆಯನ್ನು ಮಾಡಿದಾಗ ಶ್ರೀಹರಿ ಹೇಳಿದಂತಹ ಕಥೆಯನ್ನು ನಿಮಗೆ ಹೇಳ್ತೀನಿ ಅಂತ ಋಷಿಗಳಿಗೆ ಹೇಳ್ತಾರೆ. ಲೋಕ ಸಂಚಾರಿಯಾದಂತಹ ನಾರದನು ಒಂದು ದಿನ ಭೂಲೋಕದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಅಲ್ಲಿನ ಜನರು ಅನುಭವಿಸ್ತಿರ್ತಕ್ಕಂತಹ ಕಷ್ಟಗಳು, ದುಃಖಗಳು ಅದನ್ನೆಲ್ಲ ನೋಡಿಬಿಟ್ಟು ಇದಕ್ಕೆ ಪರಿಹಾರ ಏನಾದರೂ ಸೂಚಿಸಬೇಕು ಅಂತ ಹೇಳಿ ವೈಕುಂಠಕ್ಕೆ ಹೋಗ್ಬಿಟ್ಟು ಲೋಕರಕ್ಷಕನಾದಂತಹ ನಾರಾಯಣನನ್ನು ಕುರಿತು ಬಗೆ ಬಗೆಯಾಗಿ ಸ್ತುತಿಯನ್ನು ಮಾಡ್ತಾನೆ, ನಮಸ್ಕಾರವನ್ನು ಮಾಡ್ತಾನೆ. ಆಗ ಶ್ರೀಹರಿ ಕೇಳ್ತಾನೆ, ನಾರದರೇ, ಏನು ನೀವು ಇಷ್ಟೊಂದು ಭಕ್ತಿಯಿಂದ ನನ್ನನ್ನು ಸ್ತುತಿಸ್ತಾ ಇದ್ದೀರಾ, ಏನು ಸಮಾಚಾರ ಅಂತ ಕೇಳುವಾಗ ನಾರದರು ಹೇಳ್ತಾರೆ, ಸ್ವಾಮಿ, ಭೂಲೋಕದಲ್ಲಿ ಪ್ರತಿಯೊಬ್ಬರೂ ತುಂಬ ಕಷ್ಟವನ್ನು ಪಡ್ತಾ ಇದ್ದಾರೆ. ಅವರು ಮಾಡಿದಂತಹ ಕರ್ಮಗಳನ್ನು ಅನುಭವಿಸ್ತಾ ಇದ್ದಾರೆ, ಪಾಪಗಳಿಂದ ತುಂಬ ನರಕವನ್ನು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಪರಿಹಾರ ಏನು ಸ್ವಾಮಿ ಅಂತ ನಾರದರು ಕೇಳಿದಾಗ ಶ್ರೀಹರಿ ಹೇಳ್ತಾನೆ, ಒಳ್ಳೆಯ ಪ್ರಶ್ನೆಯನ್ನು ನೀನು ಕೇಳಿದೀಯಾ. ಯಾವ ವ್ರತವನ್ನು ಮಾಡಿದ್ರೆ ಈ ಕಷ್ಟಗಳು ಜನರಿಗೆ ಪರಿಹಾರ ಆಗುತ್ತೆ ಅನ್ನೋದು ಹೇಳುತ್ತೇನೆ ಕೇಳು. ಯಾವುದೇ ಲೋಪವಿಲ್ಲದಂತೆ ಸತ್ಯನಾರಾಯಣ ವ್ರತವನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಮಾಡ್ತಾರೋ ಅವರ ಸರ್ವಸಿದ್ಧಿಯಾಗುತ್ತೆ ಅವರಿಗೆ. ಇದು ಬಹು ರಹಸ್ಯವಾದದ್ದು. ಆದರೆ ಪ್ರೀತಿ ಪಾತ್ರನಾದಂತಹ ನಿನಗೋಸ್ಕರ ನಾನು ಈ ವ್ರತವನ್ನು ಹೇಳ್ತಾ ಇದ್ದೀನಿ ನಾರದರೆ ಅಂತ ಹೇಳಿ ಭಗವಂತ ನಾರದರಿಗೆ ತಿಳಿಸ್ತಾ ಇದ್ದಾನೆ. ಮತ್ತು ಈ ವ್ರತವನ್ನು ಮಾಡುವ ವಿಧಾನ ಹೇಗೆ, ಯಾವ ಕಾಲದಲ್ಲಿ ವ್ರತವನ್ನು ಮಾಡಬೇಕು, ಮೊದಲು ಯಾರು ಈ ವ್ರತವನ್ನು ಮಾಡಿ ಪ್ರಸಿದ್ಧರಾಗಿದ್ದಾರೆ ಅಂತ ಹೇಳಿ ನಾರದರು ಕೇಳುವಾಗ ನಾರಾಯಣ ಹೇಳ್ತಾನೆ, ಯಾವ ದಿನ ವ್ರತವನ್ನು ಮಾಡಬೇಕು ಅಂತ ಇಚ್ಛೆಯನ್ನು ಪಡ್ತಾರೋ ಅವತ್ತಿನ ದಿನವೇ ವ್ರತವನ್ನು ಮಾಡ್ಬೋದು. ಅಥವಾ ಪೌರ್ಣಿಮಾ ದಿನ, ಸಂಕ್ರಾಂತಿ ಮೊದಲಾದಂತಹ ಪರ್ವಕಾಲಗಳಲ್ಲಿ ದೇವಾಲಯಗಳಲ್ಲಿ, ನದಿ ತೀರದಲ್ಲಿ, ವೃಕ್ಷದ ಕೆಳಗೆ ಅಥವಾ ಮನೆಗಳಲ್ಲಿ ಈ ವ್ರತವನ್ನು ಮಾಡಬಹುದು. ಇದರಿಂದ ದುಃಖ ದಾರಿದ್ರ್ಯಗಳು ನಾಶ ಆಗುತ್ತೆ, ಧನ ಧಾನ್ಯ ಸಂಪತ್ತು ವೃದ್ಧಿ ಆಗುತ್ತೆ, ಪುತ್ರ ಸಂತಾನವು ಲಭ್ಯ ಆಗುತ್ತೆ, ಸೌಭಾಗ್ಯವು ಸಂಪತ್ತಿಯು ಸರ್ವವೂ ಅವರಿಗೆ ಲಭಿಸುತ್ತೆ ಅಂತ ಶ್ರೀಮನ್ನಾರಾಯಣನೇ ಹೇಳ್ತಾನೆ. ಹಾಗೆ ಪ್ರದೋಷ ಕಾಲದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಿ ರಾತ್ರಿ ಜಾಗರಣೆಯನ್ನು ಮಾಡಿ ವ್ರತವನ್ನು ಮಾಡಬೇಕು. ಬಂಧು ಬಳಗದವರನ್ನೆಲ್ಲ ಕರಿಬೇಕು. ಬ್ರಾಹ್ಮಣರಿಂದಲೂ ಕೂಡಿ ಹಾಲು, ತುಪ್ಪ, ಸಕ್ಕರೆ, ಬಾಳೆಹಣ್ಣು, ರವೆ ಇವುಗಳನ್ನು ಒಂದು ಕಾಲು ಅಳತೆ ಸಮಪಾಲು ಸೇರಿಸಿ ಘೃತಪಕ್ವವನ್ನು ಮಾಡಬೇಕು ನೈವೇದ್ಯಕ್ಕೆ. ಹೀಗೆ ಮಾಡಲು ಶಕ್ತಿ ಸಾಲದವರು ಅಕ್ಕಿ, ಬೆಲ್ಲ, ತುಪ್ಪದಿಂದಲಾದರೂ ಮಾಡಬಹುದು. ಬಳಿಕ ನೈವೇದ್ಯ ಅರ್ಪಣೆಯನ್ನು ಮಾಡಿ ಬ್ರಾಹ್ಮಣರಿಗೆ ದಾನಗಳನ್ನು ಕೊಟ್ಟು ಕಥೆಯನ್ನು ಕೇಳಬೇಕು. ನಾಲ್ಕು ವರ್ಷ ಕಾಲ ವ್ರತವನ್ನು ಮಾಡಿ ಆದಿಯಲ್ಲಾಗಲಿ ಅಂತ್ಯದಲ್ಲಾಗಲಿ ಮಧ್ಯದಲ್ಲಾಗಲಿ ಅನುಕೂಲವಾದಾಗ ಉದ್ಯಾಪನೆಯನ್ನು ಮಾಡಬೇಕು. ಹೀಗೆ ಮಾಡಿದರೆ ಸಂಪೂರ್ಣ ಫಲ ಪ್ರಾಪ್ತಿಯಾಗಿ ಭಕ್ತರ ಅಭೀಷ್ಟಗಳು ನೆರವೇರುತ್ತೆ. ಇದಕ್ಕಿಂತಲೂ ಸುಲಭವಾದಂತಹ ಉಪಾಯ ಇನ್ನೊಂದಿಲ್ಲ ಅಂತ ಹೇಳಿ ಶ್ರೀಹರಿಯು ಹೇಳ್ತಾನೆ. ಇಲ್ಲಿಗೆ ಸ್ಕಾಂದ ಪುರಾಣದ ರೇವಾಕಾಂಡದ ಶ್ರೀ ಸತ್ಯನಾರಾಯಣ ಕಥೆಯಲ್ಲಿ ಮೊದಲನೇ ಅಧ್ಯಾಯ ಸಂಪೂರ್ಣವಾಗಿದೆ. ಎರಡನೇ ಅಧ್ಯಾಯ. ಎಲೈ ನಾರದರೆ, ಪೂರ್ವಕಾಲದಲ್ಲಿ ವ್ರತವನ್ನು ಮಾಡಿದವನ ಇತಿಹಾಸವನ್ನು ಹೇಳುತ್ತೇನೆ ಕೇಳು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕಾಶಿ ಕ್ಷೇತ್ರದಲ್ಲಿ ಬಹು ದರಿದ್ರನಾಗಿದ್ದಂತಹ, ಅನ್ನ ನೀರಿಲ್ಲದೆ ಕಂಗೆಟ್ಟು ಅಲೆಯುತ್ತಿದ್ದಂತಹ ಒಬ್ಬ ಬ್ರಾಹ್ಮಣನಿದ್ದ.
ಅವನ ಕಷ್ಟಗಳನ್ನು ನೋಡಿ ಸಹಿಸಲಾರದೆ ಮಹಾವಿಷ್ಣುವು ವೃದ್ಧ ಬ್ರಾಹ್ಮಣನ ವೇಷದಲ್ಲಿ ಅವನಿಗೆ ಪ್ರತ್ಯಕ್ಷನಾಗಿ, ಏತಕ್ಕೆ ಹೀಗಿದ್ದೀಯಾ, ಏನು ಕಷ್ಟ ಅಂತ ಕೇಳಿದಾಗ ಆ ಬ್ರಾಹ್ಮಣ, ಸ್ವಾಮಿ, ನಾನು ಬಹಳ ಬಡವನಾಗಿದ್ದೇನೆ, ನನಗೆ ತಿನ್ನಲಿಕ್ಕೆ ಅನ್ನವೂ ಸಹ ಇಲ್ಲ, ಹೊದೆಯಲಿಕ್ಕೆ ಬಟ್ಟೆ ಇಲ್ಲ, ಭಿಕ್ಷಾಟನೆ ಬೇಡಿದರೆ ಭಿಕ್ಷವೂ ದೊರೆಯುತ್ತಿಲ್ಲ, ನಾನು ಬಹಳ ಸಂಕಷ್ಟದಲ್ಲಿದ್ದೇನೆ, ಈ ನನ್ನ ದಾರಿದ್ರ್ಯವನ್ನು ನಾಶ ಮಾಡುವ ಉಪಾಯ ಏನಾದರೂ ಇದ್ದರೆ ತಿಳಿಸಿ ಅಂತ ಕೇಳಿದಾಗ ಆತನಿಗೆ ವೃದ್ಧ ಬ್ರಾಹ್ಮಣನು ಸತ್ಯನಾರಾಯಣ ವ್ರತ ವಿಧಾನವನ್ನು ವಿವರಿಸಿ ಹೇಳ್ತಾನೆ. ನೀನು ವ್ರತವನ್ನು ಮಾಡಿದರೆ ನಿನಗೆ ಸುಖ ಲಭಿಸುತ್ತದೆ ಅಂತ ಹೇಳಿ ಆಶೀರ್ವಾದವನ್ನು ಮಾಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ರಾತ್ರಿ ಇಡೀ ಬ್ರಾಹ್ಮಣನಿಗೆ ನಿದ್ದೆ ಬರೋದಿಲ್ಲ. ಸತ್ಯನಾರಾಯಣ ವ್ರತವನ್ನು ಮಾಡಬೇಕು ಅಂತ ಹೇಳಿ ಕುತೂಹಲದಿಂದ ಎದ್ದು ಸತ್ಯನಾರಾಯಣನನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಭಿಕ್ಷಾಟನೆಗೆ ಹೋಗ್ತಾನೆ. ಆ ದಿನ ಬಹಳವಾಗಿ ಹಣ ಸಿಗುತ್ತೆ ಅವನಿಗೆ, ದವಸ ಧಾನ್ಯಗಳು ಸಹ ದೊರೆಯುತ್ತೆ. ಆಗ ಅವನು ಭಕ್ತಿಪೂರ್ವಕವಾಗಿ ಬಂಧುಗಳಿಂದ ಸತ್ಯನಾರಾಯಣ ವ್ರತವನ್ನು ಮಾಡ್ತಾನೆ. ಅಂದಿನಿಂದ ಅವನ ದಾರಿದ್ರ್ಯ ಎಲ್ಲ ನಾಶವಾಗಿ ಅವನಿಗೆ ಸಕಲ ಸಂಪತ್ತುಗಳು ಲಭ್ಯ ಆಗುತ್ತೆ. ಆದ ಕಾರಣ ಅವನು ಪ್ರತಿ ತಿಂಗಳಲ್ಲಿಯೂ ಈ ವ್ರತವನ್ನು ಮಾಡ್ತಾ ಬಹುಕಾಲ ಸುಖದಿಂದ ಇದ್ದು ಕಡೆಗೆ ವಿಷ್ಣು ಸಾಯುಜ್ಯವನ್ನು ಪಡೀತಾನೆ. ಆದುದರಿಂದ ಭಕ್ತಿ ಸಂಪನ್ನರಾಗಿ ಯಾರು ಈ ವ್ರತವನ್ನು ಮಾಡುತ್ತಾರೋ ಅವರ ದುಃಖಗಳೆಲ್ಲ ನಾಶವಾಗಿ ಸುಖ ಉಂಟಾಗುತ್ತದೆ. ಶ್ರೀಹರಿಯು ನಾರದನಿಗೋಸ್ಕರವಾಗಿ ಈ ಕಥೆಯನ್ನು ಹೇಳಿದ ಹೇಳಿ ಸೂತರು ನುಡಿತಾರೆ. ಭೂಲೋಕದಲ್ಲಿ ಈ ವ್ರತವನ್ನು ಯಾರು ಮಾಡಿದರು ಹೇಳಬೇಕು ಅಂತ ಕೇಳಿದಾಗ ಸೂತ ಮುನಿಗಳು ಹೇಳ್ತಾರೆ, ಪೂರ್ವೋಕ್ತ ಬ್ರಾಹ್ಮಣನು ಒಂದು ದಿನ ವ್ರತವನ್ನು ಮಾಡುತ್ತಿರುವಾಗ ಸೌದೆ ಮಾರುವವನೊಬ್ಬನು ಸೌದೆಯನ್ನು ಹೊತ್ತುಕೊಂಡು ಅಲ್ಲಿಗೆ ಬಂದು ಬಾಗಿಲಲ್ಲಿ ಹೊರೆಯನ್ನು ಇಳಿಸಿ ಬಾಯಾರಿಕೆ ಆಗಿದೆ ಅನ್ನುವಂತಹ ಕಾರಣಕ್ಕೆ ನೀರಿಗೋಸ್ಕರ ಮನೆಯ ಮುಂದೆ ಪ್ರವೇಶ ಮಾಡ್ತಾನೆ. ಭಕ್ತಿಯಿಂದ ಬ್ರಾಹ್ಮಣನು ಮಾಡುತ್ತಿದ್ದಂತಹ ವ್ರತವನ್ನು ನೋಡಿ ಸಂತೋಷಭರಿತನಾಗಿ ಆತನನ್ನು ಕೇಳಿ ವ್ರತವಿಧಾನವನ್ನು ತಿಳಿದುಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಿ ನೀರನ್ನು ಕುಡಿದು ತಾನೂ ಈ ವ್ರತವನ್ನು ಮಾಡಬೇಕೆಂದು ಸಂಕಲ್ಪಿಸಿಕೊಳ್ತಾನೆ. ಪಟ್ಟಣಕ್ಕೆ ಹೋಗಿ ಸೌದೆಯನ್ನು ಮಾರಲು ದುಡ್ಡು ಹೆಚ್ಚಾಗಿ ಬರುತ್ತೆ ಅವನಿಗೆ. ಅದನ್ನೆಲ್ಲ ವೆಚ್ಚ ಮಾಡಿ ಬಾಳೆಹಣ್ಣು, ಸಕ್ಕರೆ, ಹಾಲು, ಮೊಸರು, ಗೋಧಿ ಹಿಟ್ಟು ಮೊದಲಾದ ಪದಾರ್ಥಗಳನ್ನು ತೆಗೆದುಕೊಂಡು ಮನೆಗೆ ಬಂದು ಬಂಧು ಬಳಗದವರೊಂದಿಗೆ ಕೂಡಿ ಭಕ್ತಿಯಿಂದ ಸತ್ಯನಾರಾಯಣ ವ್ರತವನ್ನು ಮಾಡ್ತಾನೆ. ಈ ವ್ರತದ ಪ್ರಭಾವದಿಂದಾಗಿ ಧನ, ಧಾನ್ಯ, ಸಂಪತ್ತು, ಪುತ್ರ ಮಿತ್ರಾದಿಗಳು, ಸುಖ ಸಂಪತ್ತು ಎಲ್ಲವೂ ಅವನಿಗೆ ಲಭ್ಯ ಆಗುತ್ತೆ. ಭೂಲೋಕದಲ್ಲಿ ಸುಖವಾಗಿ ಬಾಳಿ ಕಡೆಗೆ ವಿಷ್ಣು ಲೋಕವನ್ನು ಸೇರ್ತಾನೆ. ಹೀಗೆ ಸ್ಕಾಂದ ಪುರಾಣದ ರೇವಾಖಂಡದ ಸತ್ಯನಾರಾಯಣ ವ್ರತಕಥೆ ಎರಡನೇ ಅಧ್ಯಾಯ ಸಂಪೂರ್ಣವಾಗುತ್ತೆ.
ಮೂರನೇ ಅಧ್ಯಾಯ. ಬಳಿಕ ಸೂತರು ಋಷಿಗಳನ್ನು ಕುರಿತು ಸತ್ಯನಾರಾಯಣ ಮಹಾತ್ಮೆಯನ್ನು ಹೇಳತೊಡಗಿದರು. ಪೂರ್ವದಲ್ಲಿ ಜಿತೇಂದ್ರಿಯನು, ಸತ್ಯವಾದಿಯು, ಬುದ್ಧಿವಂತನೂ ಆದ ಉಲ್ಕಮುಖನು ಎಂಬಂತಹ ರಾಜನು ಪ್ರತಿದಿನವೂ ದೇವಾಲಯಕ್ಕೆ ಹೋಗಿ ದೇವರನ್ನು ಪೂಜಿಸಿ ಭಕ್ತಿಯಿಂದ ಬಡಬಗ್ಗರನ್ನು ದಾನ ಧರ್ಮಗಳಿಂದ ಪೋಷಿಸುತ್ತಿರ್ತಾನೆ. ಅವನ ಹೆಂಡತಿಯಾದಂತಹ ಭದ್ರಶೀಲೆ ಎಂಬವಳು ಮಹಾಭಕ್ತಿಯುಳ್ಳವಳಾಗಿ ಒಂದು ದಿನ ನದಿ ತೀರದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾಳೆ. ಆಗ ವ್ಯಾಪಾರಕ್ಕಾಗಿ ಬಂದ ಬಂದಿದ್ದ ಒಬ್ಬ ವರ್ತಕನು ರಾಜನ ಬಳಿಗೆ ಬಂದು ಅವನನ್ನು ಕಂಡು, ನೀವು ಮಾಡುತ್ತಿರುವುದೇನು ಎಂದು ಕೇಳಲು ರಾಜನು, ಅಯ್ಯ, ಪುತ್ರಹೀನನಾದ ನನಗೆ ಪುತ್ರ ಸಂತಾನ ಉಂಟಾಗುವುದಕ್ಕಾಗಿ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದೇನೆ ಅಂತ ಹೇಳ್ತಾನೆ. ಅದನ್ನು ಕೇಳಿದಂತಹ ವರ್ತಕನು ಭಕ್ತಿಯುಕ್ತನಾಗಿ ನಮಸ್ಕರಿಸಿ, ಸ್ವಾಮಿ, ನನಗೆ ಮಕ್ಕಳಿಲ್ಲವಾದ ಕಾರಣ ನಾನು ಈ ವ್ರತವನ್ನು ಮಾಡಬೇಕು, ಇದರ ವಿಧಾನವನ್ನು ಸಂಪೂರ್ಣವಾಗಿ ಕೇಳಿ ತಿಳಿದುಕೊಂಡವನಾಗಿ ತನಗೆ ಸಂತಾನವಾದ ಮೇಲೆ ವ್ರತವನ್ನು ಮಾಡುತ್ತೇನೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಮನೆಗೆ ಬಂದು ತನ್ನ ಹೆಂಡತಿಗೆ ಆ ಸಮಾಚಾರವನ್ನು ಹೇಳಿ ಸುಖ ಸಂತೋಷದಿಂದ ಕಾಲವನ್ನು ಕಳೀತಾ ಇರ್ತಾನೆ. ಆ ವ್ರತಶ್ರವಣದಿಂದ ಅವನ ಹೆಂಡತಿಯಾದ ಲೀಲಾವತಿ ಗರ್ಭವನ್ನು ಧರಿಸ್ತಾಳೆ. ನವಮಾಸ ತುಂಬಿದ ಬಳಿಕ ದಿವ್ಯ ಸುಂದರವಾದಂತಹ ಒಂದು ಹೆಣ್ಣು ಮಗು ಜನನವಾಗುತ್ತೆ. ಆಗ ವರ್ತಕನು ತನ್ನ ಮಗಳಿಗೆ ಕಲಾವತಿ ಅಂತ ಹೇಳಿ ನಾಮಕರಣವನ್ನು ಮಾಡ್ತಾನೆ. ಬಳಿಕ ಲೀಲಾವತಿಯು ಗಂಡನನ್ನು ಕುರಿತು, ನೀವು ಮೊದಲು ಸಂಕಲ್ಪಿಸಿಕೊಂಡಂತೆ ವ್ರತವನ್ನು ಇನ್ನೂ ಮಾಡಲೇ ಇಲ್ಲವಲ್ಲ ಅಂತ ನೆನಪನ್ನು ಮಾಡ್ತಾಳೆ. ಇದು ಸರಿಯೇ ನೀವು ಮಾಡುತ್ತಿರುವುದು ಅಂತ ಹೇಳ್ತಾಳೆ. ಆಗ ಆ ವರ್ತಕನು, ನನ್ನ ಮಗಳ ಮದುವೆಯಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡುತ್ತೇನೆ ಅಂತ ಹೇಳ್ತಾನೆ. ವ್ಯಾಪಾರಕ್ಕಾಗಿ ಹೊರಟು ಹೋಗ್ಬಿಡ್ತಾನೆ. ಇತ್ತ ಕಲಾವತಿ ತಂದೆಯ ಮನೆಯಲ್ಲಿ ಬೆಳೀತಾ ಇರ್ತಾಳೆ. ತಂದೆಯು ವ್ಯಾಪಾರವನ್ನು ಮುಗಿಸ್ಕೊಂಡು ಬರುವಷ್ಟರಲ್ಲಿ ಮಗಳಿಗೆ ವಿವಾಹಕ್ಕೆ ಕಾಲವಾಗಿರುತ್ತೆ. ಆತನು ಸಂತೋಷಯುಕ್ತನಾಗಿ ವರನನ್ನು ಹುಡುಕ್ತಾ ಇರ್ತಾನೆ. ಕಾಂಚೀಪುರಕ್ಕೆ ಬಂದು ಅಲ್ಲಿ ಬಹು ಸುಂದರವಾಗಿ ಗುಣಾಢ್ಯನಾಗಿರ್ತಕ್ಕಂಥ ಯೌವನನಾಗಿರ್ತಕ್ಕಂಥ ಒಬ್ಬ ವರ್ತಕನ ಪುತ್ರನನ್ನು ಕರೆದುಕೊಂಡು ಬರ್ತಾರೆ. ವರ್ತಕನು ಆ ವರವನ್ನು ನೋಡಿ ಸಂತೋಷಪಟ್ಟು ತನ್ನ ಬಂಧು ಬಳಗದವರೊಟ್ಟಿಗೆ ಕೂಡಿ ಆತನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಧನದ ಮದದಿಂದ ಕೂಡಿದಂತಹ ವರ್ತಕನಿಗೆ ಆಗಲೂ ಸತ್ಯನಾರಾಯಣ ಪೂಜೆಯ ಜ್ಞಾಪಕವೇ ಬರಲಿಲ್ಲ. ಬಳಿಕ ಆ ವರ್ತಕನು ಅಳಿಯನನ್ನು ಜೊತೆಯಲ್ಲಿ ಕರೆದುಕೊಂಡು ವ್ಯಾಪಾರಕ್ಕಾಗಿ ರತ್ನಸಾನುವೆಂಬ ಪಟ್ಟಣಕ್ಕೆ ಬರ್ತಾನೆ. ಅಲ್ಲಿ ವ್ಯಾಪಾರವನ್ನು ಮಾಡ್ತಾ ಇರ್ತಾನೆ. ತನ್ನನ್ನು ಮರೆತು ಮದಾಂಧನಾಗಿದ್ದಂತಹ ವರ್ತಕನ ವಿಚಾರದಲ್ಲಿ ಸತ್ಯನಾರಾಯಣನಿಗೆ ತುಂಬ ಕೋಪ ಬರುತ್ತೆ. ಆದ ಕಾರಣ ಮಾತಿಗೆ ತಪ್ಪಿದ ವರ್ತಕನಿಗೆ ಮಹಾ ದುಃಖ ಉಂಟಾಗಬೇಕು ಅಂತ ಹೇಳಿ ಭಗವಂತನು ಶಾಪವನ್ನು ಕೊಡ್ತಾನೆ. ಬಳಿಕ ಪಟ್ಟಣದ ಅರಮನೆಗೆ ಕಳ್ಳರು ಬಿದ್ದು ಬಹಳ ದ್ರವ್ಯವನ್ನು ಕದ್ದು ಬಿಡ್ತಾರೆ. ಆಮೇಲೆ ವರ್ತಕರಿರುವಂತಹ ಸ್ಥಳಕ್ಕೆ ಬಂದು ರಾಜಭಟರು ತಮ್ಮನ್ನು ಹುಡುಕಿಕೊಂಡು ಬರುತ್ತಿರುವುದನ್ನು ನೋಡಿ ಹೆದರಿ ಧನವನ್ನು ಅಲ್ಲಿಯೇ ಬಿಟ್ಟು ಓಡಿ ಹೋಗ್ತಾರೆ. ರಾಜಭಟರು ಅಲ್ಲಿಗೆ ಬಂದು ಆ ಧನ ಸಹಿತ ಈ ವರ್ತಕರನ್ನು ಹಿಡಿದುಕೊಂಡು ಹೋಗಿ ರಾಜನಿಗೆ ತೋರಿಸ್ತಾರೆ. ಆತನು ಇವರಿಬ್ಬರನ್ನು ಕಾರಾಗೃಹಕ್ಕೆ ಬಂಧನದಲ್ಲಿ ಇರಿಸಿ ಸರ್ವಸ್ವವನ್ನು ತನ್ನ ಬೊಕ್ಕಸಕ್ಕೆ ಸೇರಿಸಿಕೊಂಡು ಬಂಧನದಲ್ಲಿ ಸಿಕ್ಕಿ ನರಳುತ್ತಿದ್ದಂತಹ ವರ್ತಕರ ಮಾತು ಯಾರ ಕಿವಿಗೂ ಬೀಳೋದಿಲ್ಲ. ಇತ್ತ ವರ್ತಕರ ಮನೆಯಲ್ಲಿ ಕಳ್ಳರು ನುಗ್ಗಿ ದ್ರವ್ಯವನ್ನೆಲ್ಲ ಕದ್ದು ಬಿಡ್ತಾರೆ. ಆದ ಕಾರಣ ಕಲಾವತಿ ಲೀಲಾವತಿ ಇಬ್ಬರೂ ಅನ್ನಾಹಾರಗಳು ಇಲ್ಲದೆ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡಲಿಕ್ಕೆ ಶುರು ಮಾಡ್ತಾರೆ. ಒಂದು ದಿನ ಕಲಾವತಿ ಭಿಕ್ಷೆಗಾಗಿ ಒಬ್ಬ ಬ್ರಾಹ್ಮಣರ ಮನೆಗೆ ಹೋದಾಗ ಅಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದುದನ್ನು ನೋಡಿ ಪೂಜೆಯಾಗುವವರೆಗೂ ಅಲ್ಲಿಗೆ ಕುಳಿತುಕೊಂಡು ಭಕ್ತಿಯಿಂದ ದೇವರಿಗೆ ನಮಸ್ಕಾರವನ್ನು ಮಾಡಿ ಪ್ರಸಾದವನ್ನು ತೆಗೆದುಕೊಂಡು ಬರ್ತಾಳೆ. ಆಗ ಲೀಲಾವತಿ ಕೇಳ್ತಾಳೆ, ನೀನು ಇದುವರೆಗೆ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಲು, ನಾನು ಬ್ರಾಹ್ಮಣನ ಮನೆಯಲ್ಲಿ ನಡೆಯುತ್ತಿದ್ದಂತಹ ಸತ್ಯನಾರಾಯಣ ಪೂಜೆಯನ್ನು ನೋಡಿ ಪ್ರಸಾದವನ್ನು ತಿಂದು ಬಂದಿದ್ದೇನೆ ಅಂತ ಹೇಳ್ತಾಳೆ. ವರ್ತಕನ ಪತ್ನಿಯು ತಾನು ಆ ವ್ರತವನ್ನು ಮಾಡಿ ಭಕ್ತಿಯಿಂದ ದೇವರಿಗೆ ನಮಸ್ಕರಿಸಿಕೊಂಡು ತನ್ನ ಗಂಡನ ಅಪರಾಧವನ್ನು ಮನ್ನಿಸು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ನನ್ನ ಪತಿಯು ಅಳಿಯನು ಸುಖವಾಗಿ ಊರಿಗೆ ಬರುವಂತೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ದೇವರಲ್ಲಿ ಬೇಡ್ಕೊಳ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿದಂತಹ ಸತ್ಯನಾರಾಯಣನು ಆ ದಿನ ರಾತ್ರಿ ಚಂದ್ರಕೇತುವಿನ ಸ್ವಪ್ನದಲ್ಲಿ ಬಂದು, ನೀನು ಬಂಧನದಲ್ಲಿಟ್ಟಿರುವಂತಹವರನ್ನು ಬೇಗನೆ ಬಿಡುಗಡೆ ಮಾಡು, ಅವರಿಗೆ ಅವರ ದ್ರವ್ಯವನ್ನೆಲ್ಲ ಕೊಟ್ಟು ಕಳುಹಿಸು ಅಂತ ಹೇಳಿ ಸತ್ಯನಾರಾಯಣ ಹೇಳ್ತಾನೆ. ಆಗ ರಾಜನು ಎಚ್ಚೆತ್ತು ದಿಗ್ಭ್ರಾಂತನಾಗಿ ಬೆಳಗಾಗುತ್ತಲೇ ಚಾರರನ್ನು ಕರೆದು ಬಂಧನದಲ್ಲಿರುವವರನ್ನು ಬಿಟ್ಟು ಬಿಡಿ ಎಂದು ಹೇಳ್ತಾನೆ. ಅವರು ವರ್ತಕರನ್ನು ಕರೆದುಕೊಂಡು ರಾಜನಿದ್ದೆಡೆಗೆ ಬರ್ತಾರೆ. ಆತನು ಗ್ರಹಚಾರ ವಶದಿಂದ ಹೀಗಾಯಿತು, ಇದಕ್ಕೆ ವ್ಯಸನ ಪಡಬೇಡಿ ಅಂತ ಹೇಳಿ ಅವರಿಗೆ ಸಮಾಧಾನವನ್ನು ಮಾಡಿ ದ್ರವ್ಯಕ್ಕಿಂತ ದ್ವಿಗುಣವಾಗಿ ಹಣವನ್ನು ಕೊಡಿಸಿ ನಿಮ್ಮ ಸ್ಥಳಕ್ಕೆ ಹೊರಟು ಬಿಡಿ ಅಂತ ಹೇಳಿ ಅಪ್ಪಣೆಯನ್ನು ಕೊಡ್ತಾನೆ. ಆ ವರ್ತಕರು ತಮ್ಮ ಊರಿಗೆ ಹೊರಡಲು ಸಿದ್ಧರಾದರೆಂದು ಸೂತರು ಶೌನಕಾದಿಗಳಿಗೆ ಹೇಳಿದಂತಹ ಸ್ಕಾಂದ ಪುರಾಣದ ರೇವಾಕಾಂಡದ ಸತ್ಯನಾರಾಯಣ ವ್ರತ ಕಥೆಯ ಮೂರನೇ ಅಧ್ಯಾಯ ಸಂಪೂರ್ಣವಾಯಿತು. ನಾಲ್ಕನೇ ಅಧ್ಯಾಯ. ಬಳಿಕ ಸೂತನು ಶೌನಕಾದಿಗಳನ್ನು ಕುರಿತು, ಋಷಿಗಳೇ, ನಂತರ ವೈಶ್ಯನು ಬ್ರಾಹ್ಮಣನಿಗೆ ಬಹಳವಾಗಿ ದಾನ ಮಾಡಿ ಮಂಗಳ ಸ್ನಾನಾದಿಗಳಿಂದ ಅಲಂಕೃತನಾಗಿ ತನ್ನ ಅಳಿಯನೊಡನೆ ಊರಿಗೆ ಬರುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಸತ್ಯನಾರಾಯಣನು ಸನ್ಯಾಸಿ ರೂಪದಿಂದ ಬಂದು ಆ ವರ್ತಕನನ್ನು ಕಂಡು, ನಿನ್ನ ಹಡಗಿನಲ್ಲಿ ಇರುವುದೇನು ಅಂತ ಕೇಳಿದಾಗ ಆತ ವರ್ತಕನು, ಈ ಸನ್ಯಾಸಿಯು ನನ್ನ ದ್ರವ್ಯವನ್ನು ಅಪಹರಿಸಲು ಬಂದಿರುವನು, ಕಳ್ಳನು ಅಂತ ತಿಳಿದು ಇದರಲ್ಲಿ ತರಗೆಲೆಗಳನ್ನು ತುಂಬಿದ್ದೇನೆ ಅಂತ ಹೇಳಿ ಸುಳ್ಳನ್ನು ಹೇಳ್ತಾನೆ. ಸನ್ಯಾಸಿಯು ತಥಾಸ್ತು ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ನಂತರ ವರ್ತಕನು ಊಟ ಮಾಡಿಕೊಂಡು ಹಡಗಿಗೆ ಬಂದು ನೋಡಿದಾಗ ದ್ರವ್ಯ ರಾಶಿಯೆಲ್ಲ ತರಗೆಲೆಗಳಾಗಿ ಬದಲಾಗಿರ್ತವೆ. ವರ್ತಕನು ಮೂರ್ಛಾಕ್ರಾಂತನಾಗಿ ನೆಲದ ಮೇಲೆ ಬಿದ್ದು ಹೋಗ್ತಾನೆ. ಆಗ ಅಳಿಯನು ಮಾವನಿಗೆ ಹೇಳ್ತಾನೆ, ಈಗ ಅತ್ತರೇನು ಪ್ರಯೋಜನ? ದೇವರು ಸನ್ಯಾಸಿ ರೂಪದಿಂದ ಬಂದು ಕೇಳಿದಾಗ ಅವನಿಗೆ ನೀನು ಸುಳ್ಳನ್ನು ಹೇಳಿದ ಕಾರಣ ಹೀಗಾಗಿದೆ, ಇದು ದೈವ ಮಾಯೆಯೇ ಹೊರತು ಬೇರೇನೂ ಅಲ್ಲ ಅಂತ ಹೇಳಿ ಅಳಿಯ ಮಾವನಿಗೆ ಹೇಳಿದಾಗ ಅವನನ್ನು ಮೊರೆ ಹೊಕ್ಕು ಬೇಡಿಕೋ, ಎಲ್ಲವೂ ಸರಿ ಹೋಗುತ್ತೆ ಅಂತ, ನಿನ್ನ ದ್ರವ್ಯವು ನಿನಗೆ ಲಭಿಸುತ್ತೆ ಅಂತ ಹೇಳಿದಾಗ ವರ್ತಕನು ಕೂಡಲೇ ಆ ಸನ್ಯಾಸಿಯ ಬಳಿಗೆ ಬಂದು ನಮಸ್ಕಾರವನ್ನು ಮಾಡಿ ಸುಳ್ಳು ಹೇಳಿದ ತನ್ನ ತಪ್ಪನ್ನು ಮನ್ನಿಸಿ ಕಾಪಾಡಬೇಕು ಅಂತ ಬೇಡಿಕೊಳ್ತಾನೆ. ಆಗ ಸತ್ಯನಾರಾಯಣನು, ಅಯ್ಯ, ನೀನು ಮದಾಂಧನಾಗಿ ನನ್ನನ್ನು ಮರೆತು ಕಪಟಸ್ಥನಾಗಿರುವ ಕಾರಣ ನಿನಗೆ ಪದೇ ಪದೇ ಈ ವಿಧವಾದಂತಹ ಕಷ್ಟ ಪ್ರಾಪ್ತಿಯಾಗುತ್ತಿದೆ. ಈಗಲಾದರೂ ಭಕ್ತಿಯಿಂದ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ನಿನ್ನ ಇಷ್ಟಾರ್ಥವು ಸಿದ್ಧಿ ಮಾಡಿಕೋ ಅಂತ ಹೇಳ್ತಾನೆ. ಕನಿಕರದಿಂದ ಆ ವರ್ತಕನ ದ್ರವ್ಯವನ್ನು ಅವನಿಗೆ ಕೊಟ್ಟು ತಾನು ಮಾಯವಾಗಿ ಹೋಗ್ತಾನೆ. ಅದನ್ನೆಲ್ಲ ಕಂಡು ಆತನು ಬಹಳ ಸಂತೋಷದಿಂದ ಭಕ್ತಿಯುಕ್ತನಾಗಿ ಸತ್ಯನಾರಾಯಣ ವ್ರತವನ್ನು ಮಾಡಿ ಅಲ್ಲಿಂದ ಹೊರಟು ಸುಖವಾಗಿ ತನ್ನ ಪಟ್ಟಣವನ್ನು ಸೇರಿಕೊಳ್ತಾನೆ. ಈ ವಾರ್ತೆಯನ್ನು ಕೇಳಿದಂತಹ ಲೀಲಾವತಿ ಸಂತೋಷದಿಂದ ಸತ್ಯನಾರಾಯಣ ವ್ರತವನ್ನು ಮಾಡಿ ಆತುರದಿಂದ ಪ್ರಸಾದವನ್ನು ಭಕ್ಷಿಸದೆ ಹೊರಟು ಹೋಗ್ಬಿಡ್ತಾಳೆ. ಇದರಿಂದ ದೇವರಿಗೆ ಕೋಪ ಬಂದು ಧನಯುಕ್ತವಾದಂತಹ ಹಡಗಿನಲ್ಲಿದ್ದಂತಹ ಅವಳ ಗಂಡನನ್ನು ಹಡಗಿನ ಸಮೇತ ಸಮುದ್ರದೊಳಗೆ ಮುಳುಗುವಂತೆ ಮಾಡ್ತಾನೆ. ಆಗ ಸತ್ತು ಹೋದ ಪತಿಯನ್ನು ಕಂಡು ಕಲಾವತಿಯು ದುಃಖಿಸುತ್ತಾ ಆತನ ಪಾದುಕೆಗಳನ್ನು ತೆಗೆದುಕೊಂಡು ಪತಿಯ ಸಂಗಡನೆ ಸಹಗಮನ ಮಾಡಬೇಕು ಅಂತ ಹೇಳಿ ವರ್ತಕನು ಅವನ ಹೆಂಡತಿಯು ನಿಷ್ಕಾರಣವಾಗಿ ಇದ್ದಕ್ಕಿದ್ದ ಹಾಗೆ ಹೀಗಾಗಲು ಕಾರಣವೇನು? ಇದು ಸತ್ಯದೇವನ ಮಹಿಮೆಯೇ ಹೊರತು ಅನ್ಯಥಾ ಅಲ್ಲ. ದೈವ ಮಾಯೆಯು ಅಗಾಧವಾದದ್ದು. ಇದು ನಮ್ಮ ಭ್ರಾಂತಿಯೋ ಅಥವಾ ಸತ್ಯನಾರಾಯಣನ ಮಾಯೆಯೋ ನಮಗೊಂದೂ ತಿಳಿಯದು. ಈಗಲೂ ನನ್ನ ಅಳಿಯನು ಬದುಕಿ ಬಂದರೆ ಯಥಾವಿಧಿಯಾಗಿ ನಾನು ವಿಜೃಂಭಣೆಯಿಂದ ಸತ್ಯನಾರಾಯಣ ವ್ರತವನ್ನು ಮಾಡುತ್ತೇನೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಆಗ ಒಂದು ಅಶರೀರವಾಣಿ ಅವನಿಗೆ ಕೇಳಿಸುತ್ತೆ. ಅದರಲ್ಲಿ, ಅಯ್ಯ, ನಿನ್ನ ಮಗಳು ಗಂಡನನ್ನು ನೋಡಬೇಕೆಂದು ಆತುರದಲ್ಲಿ ನನ್ನ ಪ್ರಸಾದವನ್ನು ತಿರಸ್ಕರಿಸಿ ಬಂದ ಕಾರಣ ಅವಳ ಗಂಡನು ಅದೃಶ್ಯನಾಗಿರುವನು. ಈಗಲೂ ಮನೆಗೆ ಹೋಗಿ ಪ್ರಸಾದವನ್ನು ಸ್ವೀಕರಿಸಿದರೆ ಅವಳ ಗಂಡನು ಪ್ರತ್ಯಕ್ಷನಾಗುತ್ತಾನೆ ಅಂತ ಹೇಳಿ ಧ್ವನಿ ಕೇಳಿ ಬರುತ್ತೆ.
ಕೂಡಲೇ ಕಲಾವತಿಯು ಮನೆಗೆ ಹೋಗಿ ಪ್ರಸಾದವನ್ನು ತಿಂದು ಬರುವಷ್ಟರಲ್ಲಿ ಅವಳ ಪತಿಯು ತಾನೇ ಸಹಿತವಾಗಿ ಸುಖವಾಗಿ ಸಮುದ್ರದಿಂದ ಮೇಲಕ್ಕೆ ಬರ್ತಾನೆ. ಆಗ ಅಲ್ಲಿದ್ದವರೆಲ್ಲ ಸಂತೋಷಪಟ್ಟು ಪಟ್ಟಣವನ್ನು ಸೇರಿ ಬಹುಭಕ್ತಿಯಿಂದ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಾ ತಿಂಗಳಿಗೊಂದು ಸಾರಿ ಹುಣ್ಣಿಮೆ ಸಂಕ್ರಾಂತಿ ದಿನಗಳಲ್ಲಿ ಕಲ್ಪೋಕ್ತ ಪ್ರಕಾರವಾಗಿ ಭಕ್ತಿಯಿಂದ ಸತ್ಯನಾರಾಯಣನನ್ನು ಪೂಜಿಸುತ್ತಾ ಬಹುಕಾಲ ಸುಖದಿಂದ ಇರ್ತಾರೆ. ಕಡೆಗೆ ಸತ್ಯಲೋಕವನ್ನು ಸೇರ್ತಾರೆ. ಸೂತರು ಶೌನಕಾದಿಗಳಿಗೆ ಹೇಳಿದಂಥ ಸ್ಕಾಂದ ಪುರಾಣದ ರೇವಾಕಾಂಡದ ಸತ್ಯನಾರಾಯಣ ಕಥೆಯ ನಾಲ್ಕನೇ ಅಧ್ಯಾಯ ಸಂಪೂರ್ಣ ಆಗುತ್ತೆ. ಐದನೇ ಅಧ್ಯಾಯ. ಎಲೈ ಋಷಿಗಳಿರ, ಈ ವಿಚಾರದಲ್ಲಿ ಇನ್ನೊಂದು ಇತಿಹಾಸವನ್ನು ಹೇಳುತ್ತೇನೆ ಕೇಳಿ. ಪೂರ್ವಕಾಲದಲ್ಲಿ ಧರ್ಮಾತ್ಮನು ಸತ್ಯಸಂಧನೂ ಆದಂತಹ ಅಂಗದಜನೆಂಬ ರಾಜನು ರಾಜ್ಯವಾಳ್ತಾ ಇರ್ತಾನೆ. ಅವನು ಒಂದು ದಿನ ಅರಣ್ಯಕ್ಕೆ ಹೋಗಿ ಹುಲಿ, ಸಿಂಹ, ಕರಡಿ, ಹಂದಿ ಮೊದಲಾದ ಕ್ರೂರ ಜಂತುಗಳನ್ನು ಕೊಂದು ಬೇಟೆಯಾಡಿ ಆಯಾಸಪಟ್ಟು ತನ್ನ ಪಟ್ಟಣದ ಹತ್ತಿರವಿರುವಂತಹ ಒಂದು ಆಲದ ಮರದ ಬಳಿ ಬಂದು ಕುಳಿತುಕೊಳ್ತಾನೆ. ಅಲ್ಲಿ ಗೊಲ್ಲರ ಹುಡುಗರು ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಭಕ್ತಿಯಿಂದ ಕುಣಿದು ಹಾಡ್ತಾ ಇರ್ತಾರೆ. ದೊರೆಯು ತಾನು ರಾಜನೆಂಬ ಅಹಂಕಾರದಿಂದ ಕಣ್ಣೆತ್ತಿಯೂ ನೋಡದೆ ದೇವರಿಗೆ ನಮಸ್ಕಾರವನ್ನು ಮಾಡದೆ ಮದಾಂಧನಾಗಿ ಕುಳಿತಿರ್ತಾನೆ. ಈ ಗರ್ವದಿಂದ ಅವನಿಗೆ ಬಹಳವಾದಂತಹ ಕಷ್ಟ ಪ್ರಾಪ್ತಿಯಾಗುತ್ತೆ. ಕಡೆಗೆ ವ್ರತವು ಮುಗಿದ ಮೇಲೆ ಆ ಗೋಪಾಲಕರು ರಾಜನ ಬಳಿಗೆ ಬಂದು ನಮಸ್ಕರಿಸಿ ಮರ್ಯಾದೆಯಿಂದ ಪ್ರಸಾದವನ್ನು ಕೊಟ್ಟು ಕೊಡ್ತಾರೆ. ಅದನ್ನು ಸ್ವೀಕರಿಸದೆ ಹೊರಟು ಹೋಗ್ತಾನೆ. ಇದರಿಂದ ರಾಜನ ಮಕ್ಕಳೆಲ್ಲರೂ ಒಂದೇ ದಿನ ಸತ್ತು ಹೋಗ್ತಾರೆ. ನೂರು ಜನ ಮಕ್ಕಳು, ತನ್ನ ಧನ ಧಾನ್ಯಗಳು ಹೀಗೆ ನಾಶವಾಗ್ತಾ ಹೋಗುತ್ತೆ. ಇದರಿಂದ ಚಿಂತಿಸಿ, ಇದು ಸತ್ಯನಾರಾಯಣನ ಮಹಿಮೆಯೇ ಸರಿ, ಇಲ್ಲವಾದರೆ ಏಕಾಏಕಿ ಹೀಗಾಗಲು ಕಾರಣವಿಲ್ಲ. ನಾನು ಯಾವ ಸ್ಥಳದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ನೋಡಿದ್ದೇನೋ ಅಲ್ಲಿಗೆ ಹೋಗಿ ಆ ವೃಕ್ಷದ ಕೆಳಗೆ ವ್ರತವನ್ನು ಮಾಡ್ತೇನೆ. ಗೋಪಾಲಕರು ಇನ್ನು ಅಲ್ಲಿಯೇ ಇದ್ದ ಕಾರಣ ರಾಜನು ಭಕ್ತಿಯುಕ್ತನಾಗಿ ಸಂತೋಷದಿಂದ ಸತ್ಯನಾರಾಯಣ ವ್ರತವನ್ನು ಮಾಡ್ತಾನೆ. ಬಳಿಕ ಪ್ರಸಾದವನ್ನು ಸ್ವೀಕರಿಸಿ ಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ತಾನೆ. ಶೂರರಾದಂಥ ಮಕ್ಕಳು ಹುಟ್ಟಿ ಬರ್ತಾರೆ. ಅಂದಿನಿಂದ ಆತನು ಬಹಳ ಕಾಲ ಭಕ್ತಿಯಿಂದ ವ್ರತವನ್ನು ಮಾಡುತ್ತಾ ಸುಖದಿಂದ ಬಾಳಿ ಕಡೆಗೆ ವಿಷ್ಣು ಸಾಯುಜ್ಯವನ್ನು ಪಡೀತಾನೆ. ಇಂತಹ ಪರಮ ಪವಿತ್ರವಾದಂತಹ ಸತ್ಯನಾರಾಯಣ ವ್ರತವನ್ನು ಮಾಡಿದವರಿಗೆ ಸತ್ಯದೇವರ ಪ್ರಸಾದದಿಂದ ಸಕಲ ಸೌಖ್ಯಗಳು ಉಂಟಾಗುತ್ತೆ. ಈ ವ್ರತಾಚರಣೆಯಿಂದ ದರಿದ್ರನು ಧನಿಕನಾಗ್ತಾನೆ, ಬಂಧನದಲ್ಲಿರುವವರಿಗೆ ಬಂಧನ ವಿಮೋಚನೆಯಾಗತ್ತೆ, ಭಯಗ್ರಸ್ತರಿಗೆ ಭಯವು ನಾಶ ಆಗುತ್ತೆ, ಸೌಖ್ಯ ಉಂಟಾಗುತ್ತೆ, ರೋಗಿಷ್ಠನು ನಿರೋಗಿಯಾಗುತ್ತಾನೆ.
ಬಂಜೆಯು ಪುತ್ರವತಿ ಆಗ್ತಾಳೆ. ಯಾರು ಯಾವ ಕೋರಿಕೆಯನ್ನು ಅಪೇಕ್ಷಿಸುತ್ತಾರೋ ಆ ಕೋರಿಕೆಗಳೆಲ್ಲನೂ ನೆರವೇರುತ್ತೆ. ಮುಖ್ಯವಾಗಿ ಈ ಕಲಿಯುಗದಲ್ಲಿ ಇದಕ್ಕಿಂತಲೂ ಶ್ರೇಷ್ಠವಾದ ವ್ರತ ಇನ್ನೊಂದಿಲ್ಲ. ಇಂತಹ ಪರಮ ಪವಿತ್ರವಾದಂತಹ ವ್ರತವಿಧಾನವನ್ನು ನಿಮಗೋಸ್ಕರವಾಗಿ ತಿಳಿಸಿದ್ದೇನೆ. ಈ ವ್ರತವನ್ನು ಮಾಡಿದವರು ಸಕಲ ದುಃಖಗಳಿಂದ ದೂರ ಆಗಿ ಸುಖಭಾಗಿಗಳಾಗ್ತಾರೆ. ಇಂತಹ ಸತ್ಯನಾರಾಯಣನನ್ನು ಕೆಲವರು ಸತ್ಯನೆಂದು, ಕೆಲವರು ಈಶ್ವರನೆಂದು, ಇನ್ನೂ ಕೆಲವರು ಸತ್ಯದೇವನೆಂದು ಕರೆಯುತ್ತಾರೆ. ಹೀಗೆ ನಾನಾ ರೂಪಗಳನ್ನು ಧರಿಸಿ ಭಕ್ತರನ್ನು ಕಾಪಾಡ್ತಿರುವಂತಹ ಸತ್ಯನಾರಾಯಣನನ್ನು ಪೂಜಿಸುವವರು ಪರಮಶ್ರೇಷ್ಠವಾದ ಪದವಿಯನ್ನು ಪಡೆಯುತ್ತಾರೆ. ಇದಲ್ಲದೆ ಈ ಕಥೆಯನ್ನು ಭಕ್ತಿಯಿಂದ ಯಾರು ಶ್ರವಣವನ್ನು ಮಾಡ್ತಾರೋ, ಯಾರು ಪಠನೆಯನ್ನು ಮಾಡ್ತಾರೋ ಅವರ ದುಃಖವೆಲ್ಲವೂ ಸತ್ಯನಾರಾಯಣನ ಪ್ರಸಾದದಿಂದ ನಾಶವಾಗಿ ಅವರಿಗೆ ಸುಖವು ಸೌಖ್ಯವು ಲಭ್ಯ ಆಗುತ್ತೆ. ಸೂತ ಮಹಾಮುನಿಯು ಶೌನಕಾದಿಗಳಿಗೆ ನಿರೂಪಿಸಿದಂತಹ ಸ್ಕಾಂದ ಪುರಾಣದ ರೇವಾಖಾಂಡದ ಸತ್ಯನಾರಾಯಣ ವ್ರತಕಥಾ ಐದನೇ ಅಧ್ಯಾಯ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇದಿಷ್ಟು ಸತ್ಯನಾರಾಯಣ ಸ್ವಾಮಿಯ ವ್ರತಕಥೆ. ಯಾರು ಭಕ್ತಿಯಿಂದ ಪ್ರತಿ ಹುಣ್ಣಿಮೆ ಸತ್ಯನಾರಾಯಣ ವ್ರತಕಥೆಯನ್ನು ಕೇಳ್ತಾರೋ ಮನೆಯಲ್ಲಿ ಸಕಲ ದುಃಖಗಳು ದಾರಿದ್ರ್ಯಗಳು ದೂರ ಆಗುತ್ತೆ, ಪುತ್ರ ಪೌತ್ರಾದಿಗಳ ಅಭಿವೃದ್ಧಿಯಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಎಲ್ಲರೂ ಈ ಬಾರಿ ಹುಣ್ಣಿಮೆ ಸತ್ಯನಾರಾಯಣ ಪೂಜೆಯನ್ನು ತಪ್ಪದೇ ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.